ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನನ್ನ ಹೆಸರು ಡಾಕ್ಟರ್ ಶೋಭಾರಾಣಿ ಅಂತ. 2010ರಲ್ಲಿ ನಾನು ಇಲಾಖೆಗೆ ಸೇರಿದೆ. ಮೊದಲನೇ ಪೋಸ್ಟಿಂಗು DSP Mandya ಮಾಡಿದೆ. DSP Mandya 2 ವರ್ಷಗಳ ಕಾಲ ನಾನು ಅಲ್ಲಿ ಮಾಡಿದೆ. ಆ ಟೈಮಲ್ಲಿ ಕಾವೇರಿ issues, all type of elections, ಮೂಡ ಹಗರಣ ಅಂತ ಒಂದು ಕೇಸ್ ಆಗಿತ್ತು. ಆ ಟೈಮಲ್ಲಿ ಅದು ನಾನೇ IO ಇದ್ದೆ. ಅದಾದ ನಂತರ ನಾನು ACP Cubbon Park, Bengaluru city transfer ಆದೆ. ಅಲ್ಲಿ at the time of Church Street bomb blast ಅದು ಎಲ್ಲ, ಅಂದರೆ ಚಾಲೆಂಜಿಂಗ್ ಕೇಸಸ್ ಯಾವ್ದ್ಯಾವ್ದಿತ್ತು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮತ್ತು ಅಡಿಷನಲ್ SP Hassan ಹೋದೆ ಪ್ರಮೋಷನ್ಸ್ ಆಗಿ. ಅಲ್ಲಿ ಅಡಿಷನಲ್ SP Hassan ಆಗಿ ಒಂದು ವರ್ಷ ಕೆಲಸ ಮಾಡಿದೆ. ನಂತರ ಬೆಂಗಳೂರು ಸಿಟಿ DCP traffic ವೆಸ್ಟಲ್ಲಿ ಕೆಲಸ ಮಾಡಿದೆ. ಒನ್ಸ್ ಅಗೇನ್ ಟ್ರಾನ್ಸ್ಫರ್ ಆಗಿ ಅಡಿಷನಲ್ SP Tumakuru, additional SP Tumakuru ಆಗಿ 2 ವರ್ಷ ಇದ್ದೆ. ಆ ಟೈಮಲ್ಲಿ ಶ್ರೀಗಳು ಲಿಂಗೈಕ್ಯರಾದ್ರಲ್ಲ, ಆ ಟೈಮಲ್ಲಿ ಬಂದೋಬಸ್ತ್ ನಾವು ಮಾಡಿದ್ದು. ನಂತರ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಮತ್ತೆ ಅಡಿಷನಲ್ SP Mandya, ಮತ್ತು SP BESCOM vigilance ಆಗಿ ಕೆಲಸ ಮಾಡಿದೆ. ನಂತರ SP ACB Bengaluru central range ಅಲ್ಲಿ ಕೆಲಸ ಮಾಡಿದೆ. ಅದು ACB wind up ಆದ ನಂತರ SP BMTF ಆಗಿ ಕೆಲಸ ನಿರ್ವಹಿಸಿ ಅಲ್ಲಿಂದ ಇಲ್ಲಿಗೆ ವರ್ಗಾವಣೆಯಾಗಿ ಬಂದಿದ್ದೀನಿ. ಕೆಲಸ ಮಾಡಿರೋದ್ರಲ್ಲಿ ಇದು ಮೊದಲನೇ ಜಿಲ್ಲೆ ಏನಿಲ್ಲ. ಆಸ್ SP ಕೆಲಸ ಮಾಡಿರೋದು ಇದು ಮೊದಲನೇ ಜಿಲ್ಲೆ ಅಷ್ಟೇ. ಅಡಿಷನಲ್ SP ಆಗಿ ಎಲ್ಲ ಕಡೆ ಮಾಡಿದ್ವಿ, ಭಾಳಷ್ಟು ಚಾಲೆಂಜ್ ಫೇಸ್ ಮಾಡಿದ್ದೀವಿ. ಬಟ್ ಎಲ್ಲ ಡಿಸ್ಟಿಕ್ಕು ಡಿಫ್ರೆಂಟ್, ಎಲ್ಲ ಡಿಸ್ಟಿಕ್ಕು ಸೇಮ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೋಡೋಣ ಇಲ್ಲಿ ಯಾವ ಥರ ಇದೆ ಫಸ್ಟು ಏನಂತ ತಿಳ್ಕೊಂಡು ನೆಕ್ಸ್ಟ್ ರಿಯಾಕ್ಟ್ ಮಾಡೋಣ, ಏನು ಮಾಡ್ಬೋದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನಿಮ್ಮದು ಇಂಟ್ರೊಡಕ್ಷನ್ ಆಗಲಿ, because ನಾನು ಬೆಂಗಳೂರು SP Cubbon park ಕೆಲಸ ಮಾಡಿಂದ ಬಹುತೇಕ ನಿಮ್ಮ ಇದರಲ್ಲಿ ಚೀಫ್ ಎಡಿಟ್ರು ಮತ್ತು ಅಲ್ಲಿ ಮೇನ್ ಚಾನಲ್ ಇದರಲ್ಲಿ ಎಲ್ಲರೂ ಸಹ ನನಗೆ ಪರಿಚಯದವರೇ ಇದ್ದಾರೆ. ಲೋಕಲ್ ಅವರು, ಇಲ್ಲಿನ ಲೋಕಲ್ ಅವರು ಅಷ್ಟೇ ನನಗೆ ಪರಿಚಯ ಇಲ್ಲ. ಸ್ವಲ್ಪ ಜನ ನನಗೆ ಮೊನ್ನೆ ಭೇಟಿ ಮಾಡಿದ್ರು, ಸ್ವಲ್ಪ ಪರಿಚಯ ಸ್ವಲ್ಪ ಮಟ್ಟಕ್ಕೆ ಆಗಿದೆ, ಬಟ್ ಎಲ್ರದ್ದು ಪರಿಚಯ ಇಲ್ಲ. ಸೊ ಅಟ್ಲೀಸ್ಟ್ ಇವಾಗ ಒಂದು ನಿಮ್ಮ ಪರಿಚಯ, ಇದು ಆ್ಯಕ್ಚುಲಿ ಪ್ರೆಸ್ ಮೀಟ್ಗಿಂತ ನಮ್ಮ ಪರಿಚಯ ನಿಮ್ಗಾಗಬೇಕು, ನಿಮ್ಮ ಪರಿಚಯ ನಮಗಾಗಬೇಕು, ಆ ದೃಷ್ಟಿಯಿಂದ ಇದು ಕರೆದಿರೋದು. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಇಂಟ್ರೊಡಕ್ಷನ್ ಮಾಡಿಕೊಂಡ್ರೆ ಒಳ್ಳೇದು, ನನಗೂ ಗೊತ್ತಾಗುತ್ತೆ.
Hello madam, Mohammed Lukman, video journalist, Public TV.
Public TV.
Madam, ನನ್ನ ಹೆಸರು ಪಂಪನಗೌಡ, ಸಮರ್ಥವಾಣಿ ಮತ್ತು ದೆಹಲಿ ವಾರ್ತಾ ಪತ್ರಿಕೆ.
ಮೇಡಮ್, ಮೂರ್ತಿ ಅಂತ, suvarnanews.
ಹ್ಮ್.
ಮೇಡಮ್, ಭರತ್ ಅಂತೇಳಿ, ವಿಡಿಯೋದಲ್ಲಿ Vistara news.
Veeresh Karur, Power TV.
ಮೇಡಮ್, ನಂದೀಶ್ ಕುಮಾರ್, Ballari ಬೆಳಗಾಯಿತು, ವಿಡಿಯೋ ಕ್ಯಾಮ್ರಾಮನ್.
ಅಂದ್ರೆ ಇದು ಚಾನಲ್, ಇದು YouTube channel. Okay.
Mahendra Kumar.
Okay.
Mahendra Kumar, ಸುದ್ದಿ.
ಸುದ್ದಿ.
ಸುದ್ದಿ ಮೂಲ.
ಸುದ್ದಿ ಮೂಲ.
Madam, PT Chaudhary, Eenadu report.
Okay.
Madam, Kinnur Ashoka, Doordarshan ಮತ್ತು ಕಿತ್ತೂರು ಕರ್ನಾಟಕ ಪತ್ರಿಕೆ.
ಹ್ಮ್ ಹ್ಮ್
Ganesh number, Protect of India.
ನಮಸ್ತೆ ಮೇಡಮ್, ರವಿಕುಮಾರ್ ಅಂತ, ಸುವರ್ಣ ವಾಹಿನಿ ಎಡಿಟರ್.
ಮೇಡಮ್, ಬಜಾರಪ್ಪ ಅಂತ ಹೇಳಿ, Suvarna Times of Karnataka daily paper state ಪತ್ರಿಕೆ ಮತ್ತು ಗಡಿ ಕನ್ನಡಿಗ ಅಂತ ಒಂದು ಪ್ರಾದೇಶಿಕ ಪತ್ರಿಕೆ, ನ್ಯೂಸ್ 9 ಟುಡೇ ಅಂತ ಒಂದು ವೆಬ್ ಚಾನಲ್ ಮಾಡ್ತಾ ಇರ್ತೀವಿ ಮೇಡಮ್. ಪತ್ರಕರ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷರು ಮೇಡಮ್.
ಓಕೆ, ಅಧ್ಯಕ್ಷರು ಯಾರು?
ಪ್ರಭಾಷ್ ಅಂತ ಹೇಳಿ ಅಧ್ಯಕ್ಷರು.
ನೀವು.
ಮೇಡಮ್, ರಾಧಾಕೃಷ್ಣ, Ballari ಬೆಳಗಾಯಿತು, ಜಿಲ್ಲಾ ವರದಿಗಾರ. Srinivas from Suvarna News. Vijay Karnataka press photographer.
Okay.
Veerabhadregowda, All India Radio, Doordarshan and Sanjevani.
Okay.
ನಮಸ್ಕಾರ ಮೇಡಮ್, ನಮ್ಮ ಹೆಸರು ಮಾರುತಿ ಸುನಗರ್ ಅಂತ, ವಿಜಯ ಕರ್ನಾಟಕ ಡಿಸ್ಟಿಕ್.
ಪ್ರವೀಣ್ ರಾಜ್ ಅಂತ, ವಾರ್ತಾ ತೆಲುಗು ಡೈಲಿ ಡಿಸ್ಟಿಕ್ ರಿಪೋರ್ಟರ್.
ಮೇಡಮ್, ವಿನಾಯಕ್ ಬೆಳಗೆರೆ ಅಂತ ಹೇಳಿ, tv9 reporter. Madam, Amaresh ಅಂತ ಹೇಳಿ, ಪಬ್ಲಿಕ್ ಟು ರಿಪೋರ್ಟ್.
ಪಬ್ಲಿಕ್.
ಮೇಡಮ್, ನಾನು ಮಂಜುನಾಥ್, ಕನ್ನಡ ಪ್ರಭ ಡಿಸ್ಟ್ರಿಕ್ಟ್ ಕರೆಸ್ಪಾಂಡೆಂಟ್.
ಹ್ಮ್ ಹ್ಮ್
ನಮಸ್ತೆ ಮೇಡಮ್, ಶಿವಕುಮಾರ್, ತುಂಗಭದ್ರಾ ದಿನಪತ್ರ ವರದಿಗಾರರು.
ನಮಸ್ತೆ madam, Andhrajyothy madam.
Andhrajyothy.
Ballari rural madam, Prabhakar.
Madam, ನಮಸ್ಕಾರ. ನಮ್ಮ ಹೆಸರು
Andhrajyothy is Telugu news paper. Eenadu.
Madam ನಮಸ್ತೆ, ನಮ್ಮ ಹೆಸರು ಶ್ರೀನಿವಾಸ್ ಅಂತ, ಆಂಧ್ರಜ್ಯೋತಿ ರಿಪೋರ್ಟರ್.
ಓಕೆ, ಈನಾಡುನು ತೆಲುಗು ಅಲ್ವಾ?
ಹಲೋ ಮೇಡಮ್, ಸಂತೋಷ್ ಅಂತ, tv9 cameraman, Ballari.
Madam, ನನ್ನ ಹೆಸರು ಗುರುಶಾಂತ್ ಅಂತ, ನಾನು ಸಾಕ್ಷಿ ರಿಪೋರ್ಟರ್, ತೆಲುಗು.
ಸಾಕ್ಷಿ. ಹಾಂ ಹಾಂ
ಮೇಡಮ್, ಸಿದ್ದು ಅಂತ, ರಿಪಬ್ಲಿಕ್ ಕ್ಯಾಮ್ರಾಮನ್.
ರಿಪಬ್ಲಿಕ್ ಕನ್ನಡ. ಆ ಒಂದು ಪ್ರಕರಣವಾಗಿತ್ತು, ಒಂದು ಮರ್ಡರ್ ಕೇಸು. ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಹೇಳ್ತೀನಿ. ಮತ್ತು ಈ ಹಿಂದೆ ಆಗಿರುವಂಥ ಕೆಲವೊಂದು ಕೇಸಸ್ಸು, ಅದು ಪ್ರಾಪರ್ಟಿ ಅಫೆನ್ಸಸ್ ಕೇಸಸ್ಸು ಸಹ ಪತ್ತೆ ಮಾಡಿದ್ದಾರೆ. ಅದ್ರ ಬಗ್ಗೆ ಸಹ ಹೇಳ್ತೀನಿ. ಕುಡತಿನಿ ಪೊಲೀಸ್ ಠಾಣಾ ಲಿಮಿಟ್ಸಲ್ಲಿ ಸುಲ್ತಾನ್ಪುರ ಗ್ರಾಮ, ಜಿಂದಾಲ್ ಶಾ ಕಾರ್ಖಾನೆ, ಇಲ್ಲಿ ಅಲ್ಲಿ ಕೆಲಸ ಮಾಡ್ತಿರೋಂಥ ಇಬ್ಬರು ಸುರೇಂದ್ರ ಮತ್ತು ಇತರರು ಸೇರಿ ರಾಮ್ ಶಂಕರ್ ವಿಶ್ವಕರ್ಮ ಅನ್ನೋರ್ನ ಮರ್ಡರ್ ಮಾಡಿದ್ದಾರೆ ಅಂತ ವಿಚಾರ ತಿಳಿದು ಬರ್ತದೆ. ತಿಳಿದು ಬಂದ ನಂತರ ಅಡಿಷನಲ್ SP ಅವರಾದ ರವಿಕುಮಾರ್ ಮತ್ತು ನವೀನ್ ಮತ್ತು DSP Gokhale ಅವರ ಮಾರ್ಗದರ್ಶನದಲ್ಲಿ ಒಂದು ತಂಡ ರಚನೆ ಮಾಡುತ್ತೆ. PSI Virupaksha, ASI Peera Nayak, constables ಆದ ಶರಣಪ್ಪ, ಮಂಜುನಾಥ್ ಮತ್ತೆ ಚನ್ನಕೇಶವ ಅಂತ. ಇವರು ಆರೋಪಿಗಳಾದ ಸುರೇಂದ್ರ ಹಾಗೂ ಕಿಶೋರ್ ಲಾಲ್ ಮೂಲತಃ ಎಲ್ಲರೂ ಮಧ್ಯಪ್ರದೇಶದವರು. ಅವ್ರನ್ನ ಕರ್ತಂದು ಹಾಜರುಪಡಿಸ್ತಾರೆ. ಅವ್ರನ್ನ ವಿಚಾರಣೆ ಮಾಡಲಾಗಿ ದುಡ್ಡು ಕಾಸಿನ ವ್ಯವಹಾರಕ್ಕೋಸ್ಕರ ರಾಮ್ ಶಂಕರ್ ವಿಶ್ವಕರ್ಮ ಅವರನ್ನ ಮರ್ಡರ್ ಮಾಡಿದ್ದಾಗಿ ತಿಳಿದು ಬಂದಿರುತ್ತೆ. ಇವರನ್ನ ದಸ್ತಗಿರಿ ಮಾಡಿ ವಿಚಾರಣೆ ಕೈಗೊಂಡಿರುತ್ತೆ. ದಿನಾಂಕ 5/7/24ರಂದು
ಕಪ್ಪಲ್ಲಿ ಡಿಪ್ ಮಾಡಿ ಕಪ್ಪಲ್ಲಿ ಹಾಕ್ಬಿಟ್ಟು.
ಆ ಟ್ಯಾಂಕಲ್ಲಿ ಹಾಕ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಇವನು ಕಾರ್ಪೆಂಟರ್ ಇರ್ತಾರೆ, ಎಲ್ಲಾರು ಒಂದೇ ಕಡೆಯವರು, ಎಲ್ಲಾರು ಮಧ್ಯಪ್ರದೇಶದವರೇ ಆಗಿರ್ತಾರೆ, ಫ್ರೆಂಡ್ಸ್ ಇರ್ತಾರೆ. ಸೊ ದುಡ್ಡು ಇಸ್ಕೊಂಡಿರ್ತಾರೆ, ಸಾಲ ಇಸ್ಕೊಂಡಿರೋದ್ರಿಂದ ಈ ತರ ರಿಟರ್ನ್ ಮಾಡೋ ಇದರಲ್ಲಿ ಜಗಳ ಆಗಿ ಹೀಗಾಗಿದೆ ಅಂತ ತಿಳಿದು ಬಂದಿರುತ್ತೆ. ಎಲ್ಲರೂ ಮಧ್ಯಪ್ರದೇಶವರು ಎಲ್ಲರೂ ಸಹ ಇಲ್ಲಿ ಜಿಂದಾಲಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಜಿಂದಾಲ್ ಸಾ ಕಾರ್ಖಾನೆ. ಗಾಂಧಿನಗರ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿ HDFC bank ಹತ್ತಿರ ಸಾಯಿ ಆರ್ಯನ್ ಅಪಾರ್ಟ್ಮೆಂಟ್ಸ್ ಇಲ್ಲಿ ಒಂದು ಕಳ್ಳತನ ಆಗಿರುತ್ತದೆ. HBT ಸುಮಾರು 245 ಗ್ರಾಮ್ನಷ್ಟು ಚಿನ್ನ ಕಳ್ಳತನ ಆಗಿರುತ್ತೆ. ಧನಂಜಯ ರೆಡ್ಡಿ ಅನ್ನೋರು ಮಾಲೀಕರಾಗಿರ್ತಾರೆ. ಅವರ ಕಂಪ್ಲೇಂಟಲ್ಲಿ ಮೊಕದ್ದಮೆ ಸಂಖ್ಯೆ 17/23, ಕಲಂ 454, 457, 380 IPCಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಅಡಿಷನಲ್ SP ಆದ ರವಿಕುಮಾರ್, ನವೀನ್ ಹಾಗೂ ಚಂದ್ರಕಾಂತ್ ನಂದರೆಡ್ಡಿ DSP ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆ ಆಗುತ್ತೆ. ತಂಡದಲ್ಲಿ ನಾರಾಯಣ ಸ್ವಾಮಿ, ಸಿದ್ದರಾಮೇಶ್ವರ ಗಡೇದ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಗಳಾದ ಜೈರಾಮ್, ನಾರಾಯಣ್, ತಿಮ್ಮಪ್ಪ, ಮಾರುತಿ ಮತ್ತು ಮಂಜುನಾಥ್ ಇವರುಗಳನ್ನ ಒಳಗೊಂಡ ತಂಡ ಆರೋಪಿ ಕಾರ್ತಿಕ್ ಅಲಿಯಾಸ್ ಕುಬೇರ ಕಾರ್ತಿಕ್ ಅನ್ನೋರನ್ನ ತಂದು ವಿಚಾರಣೆ ಮಾಡಿದಾಗ ಅವರು ತಪ್ಪೊಪ್ಕೊಂಡು ಸುಮಾರು 125 ಗ್ರಾಮ್ನಷ್ಟು ಚಿನ್ನನ ವಶಪಡಿಸ್ಕೊಂಡು ಇವರನ್ನ ಅರೆಸ್ಟ್ ಪ್ರೊಸೀಜರ್ ಮಾಡಿರ್ತಾರೆ. ಇದರಿಂದ ಕ್ರೈಮ್ ನಂಬರ್ 17/23 ಇದು ಪತ್ತೆ ಆಗಿರುತ್ತೆ. ಈ ಕಾರ್ತಿಕ್ ಅನ್ನೋರು ಈ ಹಿಂದೆ Ballari ಕೌಲ್ ಬಜಾರಲ್ಲಿ 5 ಪ್ರಕರಣಗಳು, ಗಾಂಧಿನಗರದಲ್ಲಿ 14 ಪ್ರಕರಣ ಮಾಡಿ MOB ಲಿಸ್ಟಲ್ಲಿ ಇರ್ತಾರೆ. ಸೊ ಈ ತನಿಖಾ ತಂಡಕ್ಕೆ ರಿವಾರ್ಡ್ ಸಹ ಕೊಟ್ಟಿರ್ತೇನೆ.
ಈ ಪ್ರಕರಣ 1.5 year ಆಯ್ತು ಅದು.
ಹೌದು,
23.
ಮಾರ್ಚ್ 23ನಲ್ಲಿ.
ಮಾರ್ಚ್ 23ರಲ್ಲಿ ಆಗಿರುವಂಥ
23, already 1.5 year above trace out ಆಗಿದೆ.
ಟ್ರೇಸ್ ಔಟ್ ಆಗಿದೆ.
ಹಳೆ ಕೇಸ್ ಲೇಟ್ ಆಯ್ತು, ಹಳೆ ಕಳ್ಳನೇ.
ಬಟ್ ಪತ್ತೆ ಆಗ್ಬೇಕಲ್ಲ, ಕ್ಲೂ ಸಿಗ್ಬೇಕಲ್ಲ.
ನಿಲ್ಬಿಟ್ಟು ಬೆಂಗಳೂರು ಸರ್.
ಅವನು ಈಗ ಇಲ್ಲಿ ಪ್ರಸ್ತುತ ಇಲ್ಲಿ ಕೆಲಸ ಮಾಡ್ತಾ ಇಲ್ಲ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಾಯಂಡಹಳ್ಳಿಯಲ್ಲಿ ಕ್ಯಾಬ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ.
CC footages ಇತ್ತು, ಅಲ್ಲಿ ಇರ್ತಕ್ಕಂಥ ಸೆಕ್ಯೂರಿಟಿ ಬಂದು ಎನ್ಕ್ವೈರಿ ಮಾಡಿದ್ದಾರೆ. ಬಹಳ ಈಸಿ ಇತ್ತು, ತುಂಬಾ ಲೇಟ್ ಆಗಿದೆ ಅಂತಕ್ಕಂಥದ್ದು ಕಾಣಿಸುತ್ತೆ.
ಪತ್ತೆ ಆಗಿದೆಯಲ್ಲ ಇವಾಗ.
ಈಗ ಇಂಟ್ರೆಸ್ಟೆಡ್ ನಾವು ಬೇರೆ ಡೌನ್ ಇದ್ದಂಗೆ ಕಾಣಿಸುತ್ತೆ.
ಆ ಥರ ಇಲ್ಲ. ಫಸ್ಟ್ ಆಫ್ ಆಲ್ ಅವರು ಇಲ್ಲಿ ಇಲ್ಲವೇ ಇಲ್ಲ, Ballari ಯಲ್ಲಿ. ಅವರು ಬೇರೆ ಬೋರ್ಡ್ಸ್ ಅವರು ಈಗ ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚಬೇಕಾಗುತ್ತೆ. ಸ್ವಲ್ಪ ಟೈಮ್ ಆಗಿರಬಹುದು, ಸ್ವಲ್ಪ ವಿಳಂಬ ಆಗಿರ್ಬೋದು. ಬಟ್ ಯಾವುದೇ ರೀತಿ ತಪ್ಸ್ಕೊಳ್ಳಿಕ್ಕೆ ಚಾನ್ಸ್ ಇಲ್ಲ ಅಲ್ಲ, ಒಂದ್ಸತಿ ಅಪರಾಧ ಮಾಡಿದ್ಮೇಲೆ ಪತ್ತೆ ಹಚ್ಚಿದ್ದಾರೆ, ರಿಕವರಿ ಆಗಿದೆ.
ಅವರೇ ಆರೋಪಿಗಳಾಗ್ತಾರೆ. ಅವ್ರ ಮೇಲೆ ಏನು ಕ್ರಮ ಇದೆ?
ಎಲ್ಲಿದೆ?
ಕಳ್ತನ ಕೇಸಲ್ಲಿ ಸಾಕಷ್ಟು ಬಾರಿ ಸೇಮ್ ವ್ಯಕ್ತಿಗಳ ಕಳ್ತನ ಮಾಡಿ ಮತ್ತೆ ಸಿಕ್ಕಿ ಬೀಳ್ತಾರೆ.
ಮೈಕ್ ಕೊಡು.
ಅವ್ರಿಗೆ ಏನಾದರೂ ಇಲಾಖೆಯಿಂದ ಯಾವುದೇ ಕಠಿಣವಾದ
ಇಲ್ಲ, ನಾವು ರಿಮೈಂಡ್ ಅಪ್ಲಿಕೇಶನ್ ಬರಿಬೇಕಾದ್ರೆ ನಾವು ಈ ಹಿಂದೆ ಆಗಿರೋ ಪ್ರಕರಣಗಳನ್ನೆಲ್ಲ ನಾವು ಇದು ಮಾಡೇನೆ, ಮೆನ್ಷನ್ ಮಾಡೇನೆ ಕೊಡ್ತೀವಿ. ಕೋರ್ಟಲ್ಲಿ ಸಹ ಅದನ್ನ ಕನ್ಸಿಡರ್ ಮಾಡ್ತಾರೆ ಯೂಶಲಿ.
ಅಲ್ಲ, ಯಾಕಂದ್ರೆ ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾದಾಗ ನಿಮ್ ಚಾರ್ಜ್ ಶೀಟ್ ಅಲ್ಲಿ ಅವರಿಗೆ ಬಹುತೇಕ ಅವಕಾಶಗಳಿರ್ತವೆ. ಅವರು ಮತ್ತೆ ಮುಂದೆ ಅದರಲ್ಲಿ ತೊಡಗಬಾರ್ದು ಅನ್ನೋದ್ರಲ್ಲಿ ನಿಮ್ಮ ಇಲಾಖೆಯಿಂದ ಇರ್ತದೆ. ತಾವು ಅದನ್ನು ಮಾಡಿದಿರ ಏನು ಅಂತ.
ಈ ಮಾಡಿರ್ತಾರೆ ಅವರು, MOBs ಇರ್ತಾರೆ, ಅವ್ರನ್ನ ವಾಚ್ ಇಟ್ಟಿರ್ತಾರೆ, ಮಾಡಿರ್ತಾರೆ.
ಮತ್ತೆ ಪದೇ ಪದೇ ಭಾಗಿಯಾಗ್ತಾರಂತ ಅವ್ರು ಹೊರಗೆ ಬರ್ಲಿಕ್ಕೆ ಅವಕಾಶ ಇಲಾಖೆಗಳಿಂದ ಚಾರ್ಜ್ ಶೀಟ್ ಅಲ್ಲಿ ಲೂಸ್ ಆಗ್ತದೆ ಅಂತ ಆರೋಪ ಇದೆ.
ಈಗ ಚಾರ್ಜ್ ಶೀಟಲ್ಲಿ ಲೂಸ್ ಟೈಟ್ ಅನ್ನೋದಿಲ್ಲ, ಅದು ಏನಾಗಿದೆ ಅದೇ ಥರನೇ ಮಾಡಿರ್ತಾರೆ. Investigations will be like that only. ಆ ಥರ ಚಾರ್ಜ್ ಶೀಟಲ್ಲಿ ಯಾವುದೇ ಸಡ್ಲ ಮಾಡೋದಕ್ಕೆ ಆ ಥರ ಅವಕಾಶ ಇರೋದಿಲ್ಲ. ನೆಕ್ಸ್ಟ್, ಬ್ರೂಸ್ಪೇಟೆ ಪೊಲೀಸ್ ಠಾಣಾ ಲಿಮಿಟ್ಸಲ್ಲಿ police inspector Sindoor Shehnaz Sultan PSI ಮತ್ತು ಅಪರಾಧ ತಂಡಗಳು ದಲ್ಲಿ ಸಿಬ್ಬಂದಿಗಳು ಸೇರಿ ವಡೆ ಪೀಟಲ್ ಗಂಗಾಧರ್ ಅನ್ನೋರು ಅನುಮಾನಾಸ್ಪದವಾಗಿ KSRTC bus ಸ್ಟ್ಯಾಂಡಲ್ಲಿ ಓಡಾಡ್ತಿರ್ತಾರೆ. ಅವ್ರನ್ನ ವಿಚಾರಣೆ ಮಾಡಿ ಏನು ಅಂತ ನೋಡಿದಾಗ ಅವರ ಪಾಕೆಟಲ್ಲಿ ಒಂದು 60 ಗ್ರಾಮ್ನಷ್ಟು ಚಿನ್ನ ಇರುತ್ತೆ.
ಅವ್ರಿಗೆ ಅದು ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ, ಅವರು ಈ ಹಿಂದೆ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಮತ್ತು ಕಂಪ್ಲಿ ಪೊಲೀಸ್ ಠಾಣೆಯಲ್ಲಿ ಕಳ್ಳತನ ಮಾಡಿರುವಂಥ ಒಂದು ಮಾಲ್ನ ಮಾರಾಟ ಮಾಡಲಿಕ್ಕಾಗಿ ಬಂದಿರೋದಾಗಿ Ballari ಜಿಲ್ಲೆಗೆ ತಿಳಿಸಿರ್ತಾರೆ. ಅವರನ್ನ ವಶಕ್ಕೆ ತೆಗೆದುಕೊಂಡು ಈಗ ಬ್ರೂಸ್ಪೇಟೆ ಪೊಲೀಸ್ ಠಾಣೆಯ ಕ್ರೈಮ್ ನಂಬರ್ 52/24 ಹಾಗೂ ಕಂಪ್ಲಿ ಪೊಲೀಸ್ ಠಾಣೆಯ 162/23 ಈ ಎರಡು ಪ್ರಕರಣಗಳು ಪತ್ತೆಯಾಗಿದೆ. 60 ಗ್ರಾಮ್ನಷ್ಟು ಚಿನ್ನಗಳು ಪತ್ತೆಯಾಗಿರುತ್ತೆ. ಈ ವಿಚಾರವಾಗಿ ಆ ತನಿಖಾ ತಂಡಕ್ಕೆ ಬಹುಮಾನವನ್ನು ಘೋಷಿಸಲಾಗಿದೆ.
Apart from all these cases, like to go back to introduction,
Introduction.
what you expect from us and what better you want to have some grievances based on our earlier experience with Mike One.
Okay. ಹಾಂ, ಆರ್ಡರ್ಸ್ ನಮ್ಮದೇ ನಾವೇ ರಿಕ್ವೆಸ್ಟ್ ಮಾಡಿ DC ಆಫೀಸಲ್ಲಿ ಅವರು ಇದು ಮಾಡಿದರೆ, ರದ್ದು ಮಾಡಿದರೆ ಖಂಡಿತ ಅದಕ್ಕೆ ಅವಕಾಶ ಇಲ್ಲ. ಅದು ಇದಕ್ಕೆ ಈ ಸತಿ ಪೀಸ್ಫುಲ್ ಆಗಿ ಮಾಡಲಿ, ಮುಂದಿನ ಸತಿ ಅಪೀಲ್ ಮಾಡಿದಾಗ ಅವಾಗ ಖಂಡಿತ ನಾವು ಕನ್ಸಿಡರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಬಟ್ not this time.
ತದನಂತರ ಒಂದು ವೇಳೆ ಈಗಾಗಲೇ 2-3 ವರ್ಷದಿಂದ ಸಾಮರಸ್ಯದಿಂದ ಮಾಡ್ತಾ ಇದ್ದಾರಂದ್ರೆ ಒಂದು ವೇಳೆ ತೆರವು ನಿರ್ಬಂಧನ ಏನಾದ್ರು ತೆಗೆಯೋ ಅವಕಾಶ ಇದೆಯಾ?
ಇಲ್ಲ, ಈಗ ಆಗಿರೋ ಯಾವ್ದು ಈಗ ಒಂದು ನಿರ್ಧಾರ ಮಾಡಿದ್ಮೇಲೆ ಮತ್ತೆ ಅದನ್ನ ವಾಪಸ್ ತಗೊಳ್ಳೋ ಇದಿಲ್ಲ. ಒಂದ್ಸತಿ we have decided, ನಾವು ಮಾಡಿದೀವಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಷ್ಟೇ.
ಮೇಡಮ್,
ಈ ಸತಿ ಅವರು ಪೀಸ್ಫುಲ್ ಆಗಿ ಮಾಡಿದ್ರೆ ಖಂಡಿತ ನೆಕ್ಸ್ಟ್ ಟೈಮ್ ಕನ್ಸಿಡರ್ ಮಾಡೇ ಮಾಡ್ತೀನಿ ಅದನ್ನು.
ಮೇಡಮ್, Ballari ಯಲ್ಲಿ
ಅಷ್ಟು ಜಾಗೃತಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇವನ್ನ ಅದನ್ನ ಇನ್ನೂ ಇಂಪ್ರೂವ್ ಮಾಡಿಸ್ತೀನಿ. ಹೇಳಿದ್ ಕರೆಕ್ಟ್. ಈಗ ಹಳೆ ಪದ್ಧತಿ ತರ FIRಸ್ಗಿಂತ ಇನ್ನು ಮುಂದೆ ಇನ್ನ ಫ್ಯೂಚರಲ್ಲಿ ಇನ್ನೂ ಆನ್ಲೈನ್ ಫ್ರಾಡ್ಸ್ಗಳು ಜಾಸ್ತಿ ಆಗುತ್ತೆ ಖಂಡಿತವಾಗ್ಲೂ. ಅದನ್ನ ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡ್ತಾ ಇದೀವಿ. ಈಗ ಕಾಲೇಜಸಲ್ಲಿ ಮಾಡಿದ್ದಾರೆ, ಸ್ಕೂಲ್ಸಲ್ಲಿ ಮಾಡಿದ್ದಾರೆ, ಬ್ಯಾಂಕ್ಸ್ ಹತ್ರ ಆ ಥರ ಎಲ್ಲನೂ ಮಾಡಿದ್ದಾರೆ. ಮತ್ತು ಕಂಪನೀಸ್ ಹತ್ರನೂ ಮಾಡ್ಲಿಕ್ಕೆ ಹೇಳಿದ್ದೀನಿ. ಬೇರೆ ನಾನು ಸೆನ್ನವ್ರು DSP ಇದ್ದಾರೆ, ಅವ್ರನ್ನ ಕರೆದು ಹೇಳಿದ್ದೀನಿ ಎಲ್ಲೆಲ್ಲಿ ಯಾವ್ಯಾವ ಸ್ಥಳದಲ್ಲಿ ಇನ್ನೂ ಇಂಪ್ರೂವ್ ಮಾಡಬೇಕು ಅದು ಅವೇರ್ನೆಸ್ ಪ್ರೋಗ್ರಾಮ್ ಅಂತೇಳಿ. ಬಟ್ ಇನ್ನೂ ಅವೇರ್ನೆಸ್ ಇನ್ನೂ ರಿಕ್ವೈರ್ಮೆಂಟ್ ಇದೆ ಅದ್ರದ್ದು. ನನಗೂ ಸಹ ಅದ್ರ ನಾಲೆಡ್ಜ್ ಇದೆ. ಖಂಡಿತ ಅದನ್ನು ಅವೇರ್ನೆಸ್ ಮಾಡಿಸ್ತೀವಿ, ಬೇಕೇ ಬೇಕು, ಅದು ತುಂಬ ಅವಶ್ಯಕತೆ ಇರುವಂಥದ್ದು ಅದು.
Madam.
ಈಗ ನಾನು ಈಗ ಇನಿಷಿಯಲಿ ಈಗ ಬಂದಿರೋದ್ರಿಂದ ಈಗ ನಾನೇನಾದರೂ ಟ್ರಾನ್ಸ್ಫರ್ಸ್ದು ಇಟ್ಕೊಂಡ್ರೆ ನಾನು ಬೇರೆ ಕೆಲಸ ಏನು ಮಾಡ್ಲಿಕ್ಕಾಗಲ್ಲ. ನಾನು ಲಿಸ್ಟ್ ಔಟ್ ಮಾಡಿದ್ದೀನಿ, ಲಾಂಗ್ ಸ್ಟ್ಯಾಂಡಿಂಗ್ ಯಾರ್ಯಾರಿದ್ದಾರೆ ಅಂತ ಆಲ್ರೆಡಿ ನಾನು ಲಿಸ್ಟ್ ಇಸ್ಕೊಂಡು ತಗೊಂಡಿದ್ದೀನಿ. ಅದನ್ನು ನಾನು ಸರಿಯಾದ ಸಮಯದಲ್ಲಿ ಎಲ್ಲ ನಾನು ಇದು ಮಾಡಿದ್ದೀನಿ. ನಿಮ್ಮಲ್ಲೂ ಏನಾದರೂ ಮಾಹಿತಿ ಇದ್ರೆ ಖಂಡಿತ ನೀವು ನನಗೆ ಶೇರ್ ಮಾಡಿ, ಖಂಡಿತ ಮಾಡಿಸ್ತೀನಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.